ರಾತ್ರಿಯ ಗೀತೆಗಳು, ಜೂಲೈ -21. ಕೊಂಬೆಯು ದ್ರಾಕ್ಷೆಯ ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದೋ ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲಕೊಡಲಾರಿರಿ. ಯೋಹಾನನು 15ನೇ ಅಧ್ಯಾಯ 4ನೇ ವಚನ. ನಮ್ಮ ಕರ್ತನು ನಮಗೆ ಮಾಹಿತಿ ನೀಡುವುದೇನೆಂದರೆ, ನಾವು ಅಧಿಕ ಫಲ ಕೊಡುವುದು ಅದು ನಮ್ಮ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿಲ್ಲ ಮತ್ತು ನಾವು ಆತನಲ್ಲಿ ನೆಲೆಗೊಂಡಿದ್ದು ಫಲಕೊಡುವ ಕೊಂಬೆಗಳಾಗಿದ್ದರೂ ಸಹ ನಮ್ಮ ಮನಸ್ಸಿನ ಮುಂದೆ ಸರಿಯಾದ ಆದರ್ಶಗಳನ್ನು ಹೊಂದುವ ಮೂಲಕ ಮತ್ತು ಅವು ಕೈಗೂಡುವುದನ್ನು ಶ್ರದ್ಧೆಯಿಂದ ಬಯಸುವುದರ ಮೂಲಕ ಫಲದ ಗುಣಮಟ್ಟ ಮತ್ತು ಪ್ರಮಾಣವನ್ನು ಅಭಿವೃದ್ಧಿಪಡಿಸಿಕೊಳ್ಳಬೇಕು. ಆದ್ದರಿಂದ ಆತನು ಹೀಗೆ ಹೇಳುತ್ತಾನೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ನಿಮಗೆ ಬೇಕಾದದ್ದನ್ನು ಬೇಡಿಕೊಳ್ಳಿರಿ, ಆಗ ನಿಮಗೆ ಅದು ದೊರೆಯುವುದು. ಇಲ್ಲಿ ನಮಗೆ ನೀಡಿರುವ ಮಾಹಿತಿಯೇನೆಂದರೆ, ಪರಲೋಕದ ಕೃಪಾ ಸಿಂಹಾಸನದಲ್ಲಿರುವ ತಂದೆಯ ಬಳಿ ನಮ್ಮ ಬಯಕೆ ಮತ್ತು ಬೇಡಿಕೆಯ ಮೂಲಕ ನಾವು ಅಧಿಕ ಅಧಿಕವಾಗಿ ದ್ರಾಕ್ಷೆಯ ಬಳ್ಳಿಯ ಜೀವರಸ ಎಂಬುವ ಪವಿತ್ರಾತ್ಮವನ್ನು ಹೊಂದುವೆವು ಮತ್ತು ಆತ್ಮದ ಫಲಗಳನ್ನು ಅಭಿವೃದ್ಧಿಪಡಿಸಲು ಶಕ್ತರಾಗಬಹುದು. ಇಲ್ಲಿ ಏನೂ ಲೌಕಿಕ ಒಳ್ಳೆಯ ವಿಷಯಗಳನ್ನು ಹುಡುಕುವುದನ್ನು ಕುರಿತು ಸೂಚಿಸುತ್ತಿಲ್ಲ ಎಂದು ಗಮನಿಸಬಹುದು. ಇವುಗಳನ್ನು ಸಂಪೂರ್ಣವಾಗಿ ಕರ್ತನ ಜ್ಞಾನ ಮತ್ತು ಏರ್ಪಾಡಿಗೆ ಬಿಡಬೇಕು ಮತ್ತು ಆತನ ಜನರಾದ ನಿಜವಾದ ಬಳ್ಳಿಯ ಕೊಂಬೆಗಳು ಪವಿತ್ರಾತ್ಮವನ್ನು ಬಯಸಬೇಕು ಮತ್ತು ಹುಡುಕಬೇಕು. ಇದನ್ನು ಲೌಕಿಕ ಹೆತ್ತವರಿಗಿಂತ ಪರಲೋಕದ ತಂದೆಯು ತನ್ನ ಮಕ್ಕಳಿಗೆ ಒಳ್ಳೆಯ ವರಗಳನ್ನು ನೀಡಲು ಅಧಿಕ ಇಷ್ಟಪಡುವವನಾಗಿದ್ದಾನೆ. ಆರ್ 2466.
ಈ ನಮ್ಮ ಆಳವಾದ ಅಧ್ಯಯನಕ್ಕೆ ನಿಮ್ಗೆ ಸ್ವಾಗತ. ಇಂದು ನಾವು ಒಂದು ನಿರ್ದಿಷ್ಟ ಧಾರ್ಮಿಕ ವ್ಯಾಖ್ಯಾನದ ತುಣುಕನ್ನು ನೋಡ್ತಾ ಇದ್ದೀವಿ.
ಹೌದು, ಇದು ಮುಖ್ಯವಾಗಿ ಯೋಹಾನನ ಸುವಾರ್ತೆ, ಅದರಲ್ಲೂ 15ನೇ ಅಧ್ಯಾಯದ 6 ಮತ್ತು 7ನೇ ವಚನಗಳ ಮೇಲೆ ಗಮನಹರಿಸುತ್ತೆ.
ಹೌದು, ವಿಶೇಷವಾಗಿ ಆ ದ್ರಾಕ್ಷಿ ಬಳ್ಳಿ ಮತ್ತೆ ಕೊಂಬೆಗರ ಸಾಮ್ಯತೆ ಇದೆಯಲ್ಲ, ಅದರ ಬಟ್ಟೆ.
ನಿಜ.
ನಮ್ಮ ಈ ಅಧ್ಯಯನದ ಗುರಿ ಏನು ಅಂದ್ರೆ, ಈ ಪಠ್ಯದ ಪ್ರಕಾರ ಫಲ ಕೊಡುವುದು ಅಂದ್ರೆ ಏನು ಮತ್ತೆ ಕೇಳಿಕೊಳ್ಳುವುದು ಅನ್ನೋದ್ರ ಆಳವಾದ ಅರ್ಥ ಏನು ಅಂತ ತಿಳಿಯೋದು. ಇದು ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಹೇಗೆ ಸಂಬಂಧಪಟ್ಟಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಶುರು ಮಾಡೋಣ.
ಖಂಡಿತ. ನೋಡಿ, ಆರಂಭದಲ್ಲೇ ಹೇಳೋದಾದ್ರೆ ಈ ಸಾಮ್ಯತೆಯ ತಿರುಳು ಅದು ತುಂಬಾ ಸ್ಪಷ್ಟವಾಗಿದೆ.
ಹೇಗೆ?
4 ಹೇಳುವ ಹಾಗೆ ಕೊಂಬೆ ಫಲ ಕೊಡಬೇಕಾದ್ರೆ ಅದು ಬಳ್ಳಿಗೆ ಅಂಟಿಕೊಂಡಿರಲೇಬೇಕು ಅಲ್ವಾ?
ಹೌದು, ತಾನಾಗಿಯೇ ಫಲ ಕೊಡೋಕಾಗಲ್ಲ.
ನಿಜ. ಅದೇ ರೀತಿ ಮನುಷ್ಯರು ನಾವು ಫಲಭರಿತವಾದ ಆತ್ಮಿಕ ಜೀವನ ನಡೆಸಬೇಕಾದ್ರೆ ಕರ್ತನಲ್ಲಿ ನೆಲೆಗೊಂಡಿರಬೇಕು.
ಅಂದ್ರೆ ಆತನ ಜೊತೆ ಒಂದು ಆಳವಾದ ಜೀವಂತ ಸಂಬಂಧ ಇರಬೇಕು ಅಂತ.
ಹೌದು, ನಿಖರವಾಗಿ. ಈ ಅವಲಂಬನೆನೇ ಮೊದಲನೇ ಮತ್ತು ಅತಿ ಮುಖ್ಯವಾದ ಅಂಶ ಅಂತ ಹೇಳ್ಬೋದು.
ಆದ್ರೆ ಒಂದು ಪ್ರಶ್ನೆ, ಕೇವಲ ಆ ಸಂಪರ್ಕ, ಆ ಅವಲಂಬನೆ ಇದ್ರೆ ಸಾಕಾಗುತ್ತಾ, ಅಥವಾ ನಾವು ಆ ಸಂಬಂಧದಲ್ಲಿ ಸ್ವಲ್ಪ ಹೆಚ್ಚು ಸಕ್ರಿಯವಾಗಿರಬೇಕಾ?
ಒಳ್ಳೆಯ ಪ್ರಶ್ನೆ.
ಅಂದ್ರೆ ಫಲದ ಗುಣಮಟ್ಟ ಅಥವಾ ಅದರ ಪ್ರಮಾಣ ಜಾಸ್ತಿ ಮಾಡೋಕ್ಕೆ ಬೇರೆ ಯಾನಾದ್ರೂ ಮಾರ್ಗ ಇದೆಯಾ ಅಂತ ಈ ವ್ಯಾಖ್ಯಾನ ಹೇಳುತ್ತಾ?
ಖಂಡಿತ ಹೇಳುತ್ತೆ. ನೋಡಿ, ಕೇವಲ ಅಂಟಿಕೊಂಡಿರೋದು ಒಂದು ಭಾಗ ಅಷ್ಟೇ. ಈ ವ್ಯಾಖ್ಯಾನ ಏನ್ ಹೇಳುತ್ತೆ ಅಂದ್ರೆ, ನಮ್ಮ ಮನಸ್ಸಿನಲ್ಲಿ ಸರಿಯಾದ ಆದರ್ಶಗಳನ್ನು ಇಟ್ಕೊಳ್ಳೋದು.
ಸರಿಯಾದ ಆದರ್ಶಗಳು.
ಹೌದು, ಮತ್ತು ಅದಕ್ಕೋಸ್ಕರ ದೃಢವಾಗಿ ಹಂಬಲಿಸೋದು. ಇದು ಫಲದ ಗುಣಮಟ್ಟ ಮತ್ತು ಪ್ರಮಾಣ ಎರಡನ್ನೂ ಹೆಚ್ಚಿಸುತ್ತೆ.
ಓ, ಅಂದ್ರೆ ಇದು ಸುಮ್ನೆ ಇರೋ ಸ್ಥಿತಿಯಲ್ಲ, ನಾವು ಸಕ್ರಿಯವಾಗಿ ಪ್ರಜ್ಞಾಪೂರ್ವಕವಾಗಿ ಭಾಗವಹಿಸಬೇಕು. ನಿಜ. ಇಲ್ಲಿಯೇ ಯೋಹಾನ 15:7 ಆ ವಚನ ಹೆಚ್ಚು ಮುಖ್ಯ ಆಗುತ್ತೆ.
ಹೌದು, ಆ 7ನೇ ವಚನ. ನೀವು ನನ್ನಲ್ಲಿ ನೆಲೆಗೊಂಡಿದ್ದು, ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದ್ದರೆ ನಿಮಗೆ ಬೇಕಾದದ್ದನ್ನು ಕೇಳಿಕೊಳ್ಳಿರಿ, ಆಗ ನಿಮಗೆ ಅದು ದೊರೆಯುವುದು. ಇದು ಸ್ವಲ್ಪ ಗೊಂದಲ ಅನಿಸ್ಬೋದಲ್ವಾ?
ಹೌದು, ಸಹಜ. ಬೇಕಾದಿದ್ದನ್ನು ಕೇಳಿಕೊಳ್ಳಿರಿ ಅಂದ್ರೆ ಏನ್ ಬೇಕಾದ್ರೂ ಕೇಳ್ಬೋದಾ? ಅಂದ್ರೆ ಲೌಕಿಕ ಯಶಸ್ಸು, ದುಡ್ಡು, ಆಸ್ತಿ ಈ ತರ.
ಇದು ಸಾಮಾನ್ಯವಾಗಿ ಬರುವ ಪ್ರಶ್ನೆನೇ. ಆದರೆ ಈ ವ್ಯಾಖ್ಯಾನ 62466 ಇದು ಒಂದು ವಿಶಿಷ್ಟವಾದ ನೋಟ ಕೊಡುತ್ತೆ.
ಹೇಗೆ?
ಅದರ ಪ್ರಕಾರ ಈ ವಚನದಲ್ಲಿ ಕೇಳಿಕೊಳ್ಳಬೇಕಾದದ್ದು ಅಂದ್ರೆ ಲೌಕಿಕವಾದ ಅಥವಾ ಪ್ರಾಪಂಚಿಕವಾದ ಒಳ್ಳೆಯ ವಿಷಯಗಳು ಅಲ್ಲ ಅಂತೆ.
ಓ, ಹಾಗಾದ್ರೆ ಹಣ, ಆಸ್ತಿ, ಅಧಿಕಾರ ಅಥವಾ ತಾತ್ಕಾಲಿಕ ಸುಖಗಳು ಇವುಗಳಲ್ಲ.
ಅಲ್ಲ, ಈ ವ್ಯಾಖ್ಯಾನದ ಪ್ರಕಾರ ಖಂಡಿತ ಅಲ್ಲ.
ಹಾಗಾದ್ರೆ ಕೇಳ್ಬೇಕಾದದ್ದು ಏನು? ಈ ವ್ಯಾಖ್ಯಾನ ಆ ಬೇಕಾದದ್ದನ್ನು ಹೇಗೆ ಅರ್ಥೈಸುತ್ತೆ?
ಇಲ್ಲಿಯೇ ನೋಡಿ ವಿಷಯ ಇನ್ನೂ ಆಳವಾಗುವುದು. ಈ ವ್ಯಾಖ್ಯಾನದ ಪ್ರಕಾರ ಕೇಳುವುದು ಅಂದ್ರೆ ಹೆಚ್ಚಿನ ಜೀವರಸಕ್ಕಾಗಿ ಹಂಬಲಿಸುವುದು.
ಜೀವರಸ ಅಂದ್ರೆ?
ಹೇಗೆ ಬಳ್ಳಿಯಿಂದ ಕೊಂಬೆಗೆ ಜೀವರಸ ಹರಿದು ಆ ಕೊಂಬೆಯನ್ನ ಜೀವಂತವಾಗಿ ಇಟ್ಟು ಫಲ ಕೊಡೋಕೆ ಸಹಾಯ ಮಾಡುತ್ತೋ ಹಾಗೆ ಇಲ್ಲಿ ಜೀವರಸ ಅಂದ್ರೆ ಪವಿತ್ರಾತ್ಮ.
ಓ, ಹೋಲಿ ಸ್ಪಿರಿಟ್.
ಹೌದು, ಆ ಪವಿತ್ರಾತ್ಮನೇ ನಮ್ಮಲ್ಲಿ ಆತ್ಮದ ಫಲಗಳಾದ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆಧಮೆ ಇವುಗಳನ್ನೆಲ್ಲ ಬೆಳೆಸೋದು.
ಹಾಗಾದ್ರೆ ಕೇಳುವುದು ಅಂದ್ರೆ ಲೌಕಿಕ ಲಾಭಕ್ಕಾಗಿ ಅಲ್ಲ, ಬದಲಿಗೆ ನಮ್ಮ ಆತ್ಮಿಕ ಬೆಳವಣಿಗೆಗೆ ಬೇಕಾದ ಪವಿತ್ರಾತ್ಮನ ಶಕ್ತಿ, ಆ ಮಾರ್ಗದರ್ಶನಕ್ಕಾಗಿ ಕೇಳೋದು ಅಂತ ಆಯ್ತು.
ನಿಖರವಾಗಿ.
ಗೊತ್ತಾಯ್ತು. ಅಂದ್ರೆ ನಿಜವಾದ ಬಳ್ಳಿಯ ಕೊಂಬೆಗರ ಹಾಗೆ ಇರೋ ನಂಬಿಕೆಯುಳ್ಳವರು ಲೌಕಿಕ ಆಸೆಗಳನ್ನ ಪೂರೈಸ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ತಮ್ಮ ಆತ್ಮಿಕ ಜೀವನ ಸಮೃದ್ಧಿಯಾಗೋಕೆ ಬೇಕಾದ ಪವಿತ್ರಾತ್ಮನನ್ನ ಇನ್ನೂ ಹೆಚ್ಚು ಪಡೆಯೋಕೆ ಹಂಬಲಿಸ್ಬೇಕು, ಅದಕ್ಕಾಗಿ ಕೇಳ್ಕೋಬೇಕು. ಇದು ಈ ವ್ಯಾಖ್ಯಾನದ ತಿರುಳು ಅಲ್ವಾ? ಸರಿಯಾಗಿ ಹೇಳಿದ್ರಿ. ಈ ವ್ಯಾಖ್ಯಾನ ಇನ್ನೊಂದು ಹೋಲಿಕೆಯನ್ನು ಕೊಡುತ್ತೆ. ಲೂಕ 11:13ರಲ್ಲಿದೆಯಲ್ಲ?
ಕೆಟ್ಟವರಾದ ಲೌಕಿಕ ತಂದೆ ತಾಯಿಗಳೇ ತಮ್ಮ ಮಕ್ಕಳಿಗೆ ಒಳ್ಳೆಯ ದಾನ ಕೊಡೋಕೆ ತಿಳಿದಿರುವಾಗ ಸ್ವರ್ಗೀಯ ತಂದೆ ತನ್ನನ್ನು ಬೇಡ್ಕೊಳ್ಳುವವರಿಗೆ ಪವಿತ್ರಾತ್ಮನನ್ನ ಕೊಡೋದು ಇನ್ನೂ ಎಷ್ಟು ಖಚಿತ ಅಲ್ವಾ?
ಹೌದು, ನಿಜ.
ಇಲ್ಲಿ ಒಳ್ಳೆಯ ವರಗಳು ಅಥವಾ ಉತ್ತಮ ದಾನ ಅಂದ್ರೆ ಮುಖ್ಯವಾಗಿ ಪವಿತ್ರಾತ್ಮ ಮತ್ತು ಆತನಿಂದ ಬರುವ ಆತ್ಮಿಕ ಆಶೀರ್ವಾದಗಳು ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಅಂದ್ರೆ ಇದರ ಅರ್ಥ ಆತ್ಮಿಕ ಪುಷ್ಟಿಗಾಗಿ ಸುಮ್ನೆ ಕಾಯೋದಲ್ಲ, ನಾವೇ ಸಕ್ರಿಯವಾಗಿ ಹುಡುಕ್ಬೇಕು, ಹಂಬಲಿಸ್ಬೇಕು, ಕೇಳ್ಕೋಬೇಕು. ಇದು ಬಹಳ ಮುಖ್ಯ.
ಹೌದು, ಖಂಡಿತವಾಗಿಯೂ.
ಇದು ನಾವು ಸಾಮಾನ್ಯವಾಗಿ ಪ್ರಾರ್ಥನೆ ಬಗ್ಗೆ ತಿಳಿದುಕೊಂಡಿರೋದಕ್ಕೆ ಒಂದು ಹೊಸ ಆಯಾಮವನ್ನೇ ಕೊಡುತ್ತೆ. ಫಲಪ್ರದತೆ ಬೇಕು ಅಂದ್ರೆ ಕೇವಲ ಕರ್ತನಲ್ಲಿ ನೆಲೆಗೊಂಡಿದ್ರೆ ಸಾಲ್ದು, ಆ ಸಂಬಂಧವನ್ನ ಪೋಷಿಸೋಕೆ ಬೇಕಾದ ಆತ್ಮಿಕ ಸಂಪನ್ಮೂಲಗಾಗಿ, ಅಂದ್ರೆ ಮುಖ್ಯವಾಗಿ ಪವಿತ್ರಾತ್ಮನಿಗಾಗಿ ಸಕ್ರಿಯವಾಗಿ ಹಂಬಲಿಸೋದು, ಕೇಳ್ಕೊಳ್ಳೋದು ಕೂಡ ಅಷ್ಟೇ ಅಗತ್ಯ.
ಹೌದು. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಈ R 2466 ವ್ಯಾಖ್ಯಾನದ ಪ್ರಕಾರ ಆತ್ಮಿಕ ಫಲಪ್ರದತೆಗೆ ಎರಡು ಮುಖ್ಯ ಅಂಶಗಳು. ಒಂದು, ಕರ್ತನ ಮೇಲೆ ಸಂಪೂರ್ಣ ಅವಲಂಬನೆ, ಬಳ್ಳಿಯಲ್ಲಿ ನೆಲೆಗೊಂಡಿರುವ ಹಾಗೆ. ಹೌದು. ಮತ್ತು ಎರಡು, ಭೌತಿಕ ಆಸೆಗಳಿಗಿಂತ ಹೆಚ್ಚಾಗಿ ಆತ್ಮಿಕ ಬೆಳವಣಿಗೆಗೆ ಅತ್ಯಗತ್ಯವಾದ ಪವಿತ್ರಾತ್ಮನಂತಹ ದೈವಿಕ ಸಂಪನ್ಮೂಲಗಳನ್ನ ಸಕ್ರಿಯವಾಗಿ ಹುಡುಕೋದು ಮತ್ತು ಅದಕ್ಕಾಗಿ ಹಂಬಲಿಸಿ ಕೇಳಿಕೊಳ್ಳೋದು. ಇದು ನಿಜಕ್ಕೂ ಚಿಂತನೆಗೆ ಹಚ್ಚುವ ವಿಷಯ. ಹಾಗಾದ್ರೆ ಅಂತಿಮವಾಗಿ ಕೇಳುಗರಿಗೆಲ್ಲ ಒಂದು ಪ್ರಶ್ನೆ. ಈ ವ್ಯಾಖ್ಯಾನದ ಪ್ರಕಾರ ಕೇಳಿಕೊಳ್ಳುವುದು ಅನ್ನೋದು ಮುಖ್ಯವಾಗಿ ಪವಿತ್ರಾತ್ಮನಿಗಾಗಿ ಮತ್ತು ಆತ್ಮಿಕ ಬೆಳವಣಿಗೆಗಾಗಿ ಆಗಿದ್ರೆ, ಇದು ನಮ್ಮ ದೈನಂದಿನ ಪ್ರಾರ್ಥನೆಗಳು, ನಮ್ಮ ಧ್ಯಾನ ಅಥವಾ ನಮ್ಮ ವೈಯಕ್ತಿಕ ಚಿಂತನೆಯ ರೀತಿ ನೀತಿಗಳ ಬಗ್ಗೆ, ಅದರ ಆದ್ಯತೆಗಳ ಬಗ್ಗೆ ನಮ್ಮ ದೃಷ್ಟಿಕೋನವನ್ನ ಹೇಗೆ ಬದಲಾಯಿಸಬಹುದು? ಸ್ವಲ್ಪ ಇದರ ಬಗ್ಗೆ ಯೋಚಿಸಿ ನೋಡಿ.